ಬೆಂಗಳೂರನ್ನ ಬೆಳಕಿನ ನಗರ, IT ಕಂಪನಿಗಳ ನಗರ ಅಂತೆಲ್ಲ ಕರೀತಾರೆ. ಆದ್ರೆ ಈ ನಗರದಲ್ಲಿ ಬಚ್ಚಿಟ್ಕೊಂಡಿರೋ ಡಾರ್ಕ್ನೆಸ್ ಬಗ್ಗೆ ಬಹಳ ಕಮ್ಮಿ ಜನರಿಗೆ ಮಾತ್ರ ಗೊತ್ತು. ನೋಡೋಕೆ ತುಂಬಾ ರಿಚ್ ಆಗಿ ಕಾಣಿಸೋ ಅಪಾರ್ಟ್ಮೆಂಟ್ಸ್, ಎತ್ತರವಾದ ಮಹಡಿಯ ಫ್ಲಾಟು, ಇದನ್ನೆಲ್ಲ ಮಾಲೀಕರು ಬಾಡಿಗೆಗಂತ ಬಿಡ್ತಾರೆ. ಆದ್ರೆ ಅಲ್ಲಿಗೆ ಬಾಡಿಗೆಗೆ ಬಂದವರೆಲ್ಲ 2ರಿಂದ 3 ತಿಂಗಳಿಗೆಲ್ಲ ಖಾಲಿ ಮಾಡಿ ಹೊರಟೋಗ್ತಾರೆ. ಕಾರಣ ಕೇಳಿದ್ರೆ ಹೆಚ್ಚಾಗಿ ಯಾರು ಬಾಯ್ ಬಿಡಲ್ಲ. ಬಟ್ ರೀಸನ್ ಕೇಳಿದ್ರು ಅವ್ರು ಹೇಳೋದೊಂದೇ, ವಾಸ್ತು ಸರಿ ಇಲ್ಲ ಅಂತ. ಬಟ್ ಆ ಫ್ಲಾಟ್ಗಳ ಹಿಂದೆ ಅಥವಾ ಅಪಾರ್ಟ್ಮೆಂಟ್ಗಳ ಹಿಂದೆ ಕೆಲವೊಂದು ಡಾರ್ಕ್ ಸೀಕ್ರೆಟ್ಸ್ ಅಥವಾ ಡಾರ್ಕ್ ಎನರ್ಜಿ ಅಡಗಿರತ್ತೆ. ಬೆಂಗಳೂರಿನ ಎಷ್ಟೋ ಹಾಂಟೆಡ್ ಫ್ಲಾಟ್ಸ್ ಮತ್ತೆ ಅಪಾರ್ಟ್ಮೆಂಟ್ಸ್ ಬಗ್ಗೆ ಅನೇಕ ಕತೆಗಳನ್ನ ಕೇಳಿರ್ತೀರಾ. ಮಧ್ಯರಾತ್ರಿ ಯಾರೋ ಬಾಕ್ಲು ತಟ್ಟದಂಗ ಆಗತ್ತೆ, ಆದ್ರೆ ಅಲ್ಲೋಗ್ ನೋಡಿದ್ರೆ ಯಾರು ಇರಲ್ಲ. ಹಾಲಲ್ಲಿ ಯಾರೋ ಓಡಾಡ್ತಾ ಇರೋ ಶಬ್ದ ಕೇಳಿಸ್ತಾ ಇತ್ತು, ಆದ್ರೆ ಅಲ್ಲಿ ಯಾರು ಕಾಣಿಸ್ಲಿಲ್ಲ. ಕಿಟಕಿಗಳು, ಬಾಕ್ಲುಗಳು ಗಾಳಿ ಇಲ್ದಿರ ಇದ್ರು ಬಡ್ಕೊಂತಾ ಇದ್ವು, ಎಕ್ಸೆಟ್ರಾ ಎಕ್ಸೆಟ್ರಾ. ಈ ತರ ಹಲವಾರು ಇನ್ಸಿಡೆಂಟ್ಗಳನ್ನ ಕೇಳಿರ್ತೀರಾ ಮತ್ತೆ ಕೆಲವರು ಎಕ್ಸ್ಪೀರಿಯನ್ಸ್ ಕೂಡ ಮಾಡಿರ್ತಾರೆ. ಇವತ್ತಿನ ಈ ಇನ್ಸಿಡೆಂಟ್ ಕೂಡ ಇಂಥದೇ ಒಂದು Haunted flat ಅಲ್ಲಿ ವಾಸವಾಗಕ್ಕೆ ಬಂದಂತ ಪ್ರಿಯಾ ಮತ್ತೆ ರಘುದು. ರಘು ಸಿವಿಲ್ ಇಂಜಿನಿಯರ್ ಆಗಿ ಮೈಸೂರಿನ ಒಂದು ಪ್ರೈವೇಟ್ ಕಂಪನಿನಲ್ಲಿ ಕೆಲಸ ಮಾಡ್ತಾ ಇದ್ದ. ರಘು ಕೆಲಸ ಮಾಡ್ತಾ ಇದ್ದಂತ ಕಂಪನಿಯವರು ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿನಲ್ಲಿ ಯಾವುದೋ ಒಂದು ಕನ್ಸ್ಟ್ರಕ್ಷನ್ ವರ್ಕ್ ಇದೆ, ಸುಮಾರು 1 ವರ್ಷಗಳ ಕಾಲ ನೀವು ಅಲ್ಲೇ ಇರ್ಬೇಕಾಗತ್ತೆ ಅಂತ ಹೇಳ್ತಾರೆ. ರಘು ಏನೋ ಅಲ್ಲಿ ಇರ್ಬೋದಾಗಿತ್ತು, ಬಟ್ ಅವ್ರ ಹೆಂಡತಿ ಪ್ರಿಯಾ 7 ತಿಂಗಳು ಗರ್ಭಿಣಿ ಆಗಿದ್ರು. ರಘು ಮತ್ತೆ ಪ್ರಿಯಾಗೆ ಪೇರೆಂಟ್ಸ್ ಇರ್ಲಿಲ್ಲ. ಮತ್ತೆ ರಘು ಅವ್ರ ರಿಲೇಷನ್ಸ್ ಮನೆಗ್ ಬಿಡೋಣ ಅಂತ ಹೇಳಿದ್ರೆ ಪ್ರಿಯಾನ ಚೆನ್ನಾಗಿ ನೋಡ್ಕೊಂತಾರ ಅನ್ನೋ ನಂಬಿಕೆ ಅವನಲ್ಲಿ ಇರ್ಲಿಲ್ಲ. ರಘು ಈ ವಿಷಯದ ಬಗ್ಗೆ ಪ್ರಿಯಾ ಹತ್ರ ಡಿಸ್ಕಸ್ ಮಾಡಿದಾಗ ಪ್ರಿಯಾ ನೀವೆಲ್ಲಿರ್ತೀರೋ ನಾನು ಅಲ್ಲಿರ್ತೀನಿ ಅಂತ ಹೇಳ್ತಾಳೆ. ಸರಿ ಅಂತ ರಘು ಕೂಡ ಕಂಪನಿಯವ್ರ ಹತ್ರ ಮಾತಾಡಿ ಬೆಂಗಳೂರು ಬನ್ನೇರುಘಟ್ಟನಲ್ಲಿದ್ದಂತ ಕಂಪನಿಯ ಫ್ಲಾಟ್ ಒಂದ್ರಲ್ಲಿ ವಾಸವಾಗಕ್ಕೆ ವ್ಯವಸ್ಥೆನ ಮಾಡಿಸ್ತಾರೆ. ಫ್ಲಾಟ್ ಕೂಡ ಫರ್ನಿಶ್ಡ್ ಆಗಿತ್ತು ಮತ್ತೆ ಮನೆಗ್ ಬೇಕಾದಂತ ಎಲ್ಲ ವಸ್ತುಗಳು ಕೂಡ ಅಲ್ಲಿತ್ತು. ಸರಿ ಅಂತ ರಘು ಮತ್ತೆ ಪ್ರಿಯಾ ಬಟ್ಟೆಗಳನ್ನೆಲ್ಲ ಪ್ಯಾಕ್ ಮಾಡ್ಕೊಂಡು ಮೈಸೂರಿಂದ ಬೆಂಗಳೂರಿಗೆ ಕಾರಲ್ಲಿ ಬಂದು ರೀಚ್ ಆಗ್ತಾರೆ. ಕಂಪನಿಯವರು ವರ್ಕರ್ಸ್ಗೆ ಕೊಟ್ಟಂತ ಆ ಫ್ಲಾಟ್ ಹತ್ರ ಹೋಗಿ ರೀಚ್ ಆಗ್ತಾ ಇದ್ದಂಗೆ ಸೆಕ್ಯೂರಿಟಿ ಕಾರ್ ಹತ್ರ ಬರ್ತಾನೆ. ಸೆಕ್ಯೂರಿಟಿ ಕಾರ್ ಹತ್ರ ಬರ್ತಾ ಇದ್ದಂಗೆ ರಘು ಕಾರ್ ಮಿರರ್ನ ಕೆಳಗಡೆ ಇಳಿಸಿ ಸೆಕ್ಯೂರಿಟಿ ಹತ್ರ, ನಾನು ರಘು, ನಾನು ಸೀನಿಯರ್ ಸಿವಿಲ್ ಇಂಜಿನಿಯರ್, ಇಲ್ಲಿ ಸ್ಟೇ ಆಗೋದಕ್ಕೆ ಅಂತ ಫ್ಲಾಟ್ ನಂಬರ್ 20ನ ಅಲಾಟ್ ಮಾಡಿದ್ದಾರೆ ಅಂತ ಹೇಳ್ತಾನೆ. ಆಗ ತಕ್ಷಣ ಸೆಕ್ಯೂರಿಟಿ, ಸರ್ ನೀವೇನಾ ರಘು ಅಂತ ಹೇಳಿದ್ರೆ, ನಮ್ಮ ಮ್ಯಾನೇಜರ್ ನೀವು ಬರ್ತೀರಾ ಅಂತ ಹೇಳಿದ್ರು, ನಿಮ್ ಕಾರ್ನ ಒಳಗ್ ಪಾರ್ಕ್ ಮಾಡಿ ಸರ್, ನಿಮ್ ಲಗೇಜ್ನೆಲ್ಲ ನಮ್ಮ ಹುಡುಗರಿಗೆ ಹೇಳಿ ನಿಮ್ ಫ್ಲಾಟ್ ಹತ್ರ ಇಡಿಸ್ತೀನಿ ಅಂತ ಹೇಳ್ತಾನೆ. ಸೆಕ್ಯೂರಿಟಿ ಮಾತಾಡ್ತಾ ಇದ್ದಂಗೆನೆ ಗೇಟ್ ಹತ್ರನೇ ಪ್ರಿಯಾ ಕಾರಿಂದ ಕೆಳಗಿಳಿತಾರೆ. ಆಗ ಸೆಕ್ಯೂರಿಟಿ ಗಾರ್ಡ್ ಭಯ ಬಿದ್ದು ಪ್ರಿಯಾಳನ್ನ ನೋಡಿ ಒಂದೆರಡು ಹೆಜ್ಜೆ ಹಿಂದೆ ಹೋಗ್ತಾನೆ. ಅವನ ಆ ರೀತಿ ಗಾಬರಿ ಬಿದ್ದಿದ್ದನ್ನ ನೋಡಿ ರಘು ಸೆಕ್ಯೂರಿಟಿ ಹತ್ರ ಯಾಕಪ್ಪ ಏನಾಯ್ತು ಅಂತ ಕೇಳ್ತಾನೆ. ಆಗ ಸೆಕ್ಯೂರಿಟಿ, ಸರ್ ನೀವೊಂದ್ ಕೆಲಸ ಮಾಡಿ, ನೀವು ಮೇಡಮ್ನ ಕರ್ಕೊಂಡು ಹತ್ರದಲ್ಲಿರುವಂತ ಯಾವ್ದಾನ ಒಂದು ಹೋಟೆಲ್ ಅಲ್ಲಿ ಉಳ್ಕೊಳ್ಳಿ, ಒಂದ್ 2 ದಿನ ನಮಗ್ ಟೈಮ್ ಕೊಡಿ, ನಾವಿಲ್ಲಿ ಯಾವ್ದಾನ ಬೇರೆ ಫ್ಲಾಟ್ ನ ನೋಡಿ ರೆಡಿ ಮಾಡಿ ಕ್ಲೀನ್ ಮಾಡಿ ನಿಮಗ್ ಬರಕ್ ಹೇಳ್ತೀನಿ ಅಂತ ಹೇಳ್ತಾನೆ. ಅದಕ್ ರಘು, ಏನಯ್ಯ ಅಂತ ಇದೆಯಾ, ಇವಾಗ ತಾನೇ ಹೇಳ್ದೆ ಫ್ಲಾಟ್ ನಂಬರ್ 20ನ ನಿಮ್ಗೋಸ್ಕರ ಕ್ಲೀನ್ ಮಾಡಿಸಿ ರೆಡಿ ಮಾಡಿಸಿ ಇಟ್ಟಿದ್ದೀನಿ ಅಂತ, ಮತ್ ಇವಾಗ ನೋಡಿದ್ರೆ ಒಂದೆರಡು ದಿನ ಬೇರೆ ಕಡೆ ಇರಿ, ನಾನೇ ನಿಮಗ್ ಫೋನ್ ಮಾಡ್ತೀನಿ ಆಗ ಬನ್ನಿ ಅಂತ ಹೇಳ್ತಾ ಇದೆಯಲ್ಲ, ಒಂದ್ ಕೆಲ್ಸ ಮಾಡು, ನಿಮ್ ಮ್ಯಾನೇಜರ್ ನಂಬರ್ ಕೊಡು, ನಾನ್ ಮಾತಾಡಿ ಏನಂತ ವಿಚಾರಿಸ್ತೀನಿ ಅಂತ ಹೇಳ್ತಾನೆ. ಆಗ ಸೆಕ್ಯೂರಿಟಿ, ಸರ್ ಬೇಡ ಬಿಡಿ, ಅವ್ರಿಗೇನ್ ಕಾಲ್ ಮಾಡ್ತೀರಾ, ತಗೊಳ್ಳಿ ಫ್ಲಾಟ್ ನಂಬರ್ 20 ಕೀ ಅನ್ಬಿಟ್ಟು ಅವನ ಕೈಗೆ ಕೀನ ಕೊಡ್ತಾನೆ. ಆಗ ರಘು, ಎಷ್ಟು ಕನ್ಫ್ಯೂಷನ್ ಕ್ರಿಯೇಟ್ ಮಾಡ್ತೀರಾ ರೀ ನೀವು, ಲಗೇಜ್ನೆಲ್ಲ ತಗೊಂಡು ಮೇಲ್ಗಡೆ ಇಡ್ಸಿ ಅಂತ ಹೇಳಿ ಆ ಫ್ಲಾಟ್ ಹತ್ರ ಹೋಗ್ತಾನೆ. ಸೆಕ್ಯೂರಿಟಿ ಕೂಡ ಫ್ಲಾಟ್ ಒಳಗೆ ಲಗೇಜ್ಗಳನ್ನ ಇಳಿಸಿ ಪ್ರಿಯಾ ಅವ್ರನ್ನ ನೋಡಿ ಮೇಡಮ್ ಹುಷಾರು ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾನೆ. ಪ್ರಿಯಾ ಕೂಡ ಇವ್ನ್ ಯಾಕೆ ಇದೆಲ್ಲ ಹೇಳ್ತಾ ಇದ್ದಾನೆ ಅಂತ ಅರ್ಥ ಆಗ್ದಿರಾ ಸರಿ ಅಂತ ಹೇಳಿ ಮನೆ ಒಳಗೋಗಿ ರೆಸ್ಟ್ ಮಾಡ್ತಾಳೆ. ಮತ್ತೆ ರಘು ಹತ್ರ ಈ ಫ್ಲಾಟ್ ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ, ನಾವ್ ಇದ್ದಿದ್ದ ಹಳೆ ಫ್ಲಾಟ್ಗಿಂತ ಈ ಫ್ಲಾಟ್ ತುಂಬಾ ದೊಡ್ಡದಾಗಿದೆ ಅಂತ ಖುಷಿ ಆಗ್ತಾಳೆ. ಅದಕ್ಕೆ ರಘು ಕೂಡ ಹೌದು, ಈ ಫ್ಲಾಟ್ ನೋಡಕ್ ತುಂಬಾ ಚೆನ್ನಾಗಿದೆ, ಇನ್ನೇನ್ 2 ತಿಂಗಳಲ್ಲಿ ನಮಗೂ ಮಗು ಆಗತ್ತೆ, ಮತ್ತೆ ಅದೇ ಸಮಯದಲ್ಲಿ ನಂಗೆ ಪ್ರಮೋಷನ್ ಕೂಡ ಸಿಗತ್ತೆ, ನಾನ್ ತುಂಬಾ ಲಕ್ಕಿ ಅಂತ ಹೇಳ್ಕೊಂಡು ಖುಷಿ ಆಗ್ತಾನೆ. ಪ್ರಿಯಾ ಮತ್ತೆ ರಘು ಆ ಫ್ಲಾಟಿನ ರೂಮು, ಹಾಲು, ಕಿಚನ್ ಅಂತ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದಾಗ ಪ್ರಿಯಾಗೆ ಅವಳ ಹಿಂದೆ ಯಾರೋ ಬರ್ತಾ ಇರೋ ಹಾಗೆ ಫೀಲ್ ಆಗತ್ತೆ. ಮತ್ತೆ ಹಿಂದೆ ತಿರುಗ್ ನೋಡಿದಾಗ ಅಲ್ಲಿ ಯಾರು ಇಲ್ದಿರೋ ಕಾರಣ ಮೋಸ್ಟ್ಲಿ ನಂದೇ ನೆರಳಿರ್ಬೋದೇನೋ ಅಂತ ಅನ್ಕೊಂಡು ಸುಮ್ನಾಗ್ ಹೋಗ್ತಾಳೆ. ಪ್ರಿಯಾ ಅವತ್ತು ಟ್ರಾವೆಲ್ ಮಾಡಿ ಬಂದಿದ್ರಿಂದ ತುಂಬಾ ಟಯರ್ಡ್ ಆಗೋಗಿರ್ತಾಳೆ. ರೂಮ್ಗೆ ಹೋಗಿ ಮಲಗಿರ್ತಾಳೆ. ಪ್ರಿಯಾ ಮಲ್ಕೊಂಡಿರ್ಬೇಕಾದ್ರೆ ಯಾರೋ ಅವಳು ಹೊಟ್ಟೆ ಮೇಲೆ ಕೈನ ಇಟ್ಟು ಸವರ್ತಾ ಇದ್ದಂಗೆ ಫೀಲ್ ಆಗತ್ತೆ. ಆಗ ಪ್ರಿಯಾ ನಿದ್ದೆ ಕಣ್ಣಲ್ಲೇ ರಘು ಏನ್ ಮಾಡ್ತಾ ಇದ್ಯಾ, ಕೈ ಎತ್ತು ಅಂತ ಹೇಳಿ ಕೈಯನ್ನ ಪಕ್ಕಕ್ಕೆ ಸರಿಸ್ತಾಳೆ. ಪ್ರಿಯಾ ಕೈಯನ್ನ ಮುಟ್ತಾ ಇದ್ದಂಗೆ ಯಾವ್ದೋ ಒಂದು ಬಿಸಿ ವಸ್ತುನ ಮುಟ್ಟದಂಗೆ ಅನ್ಸತ್ತೆ. ಆ ಬಿಸಿಯಾದ ಕೈ ಮುಟ್ತಾ ಇದ್ದಂಗೆ ಜೋರಾಗಿ ಕಿರ್ಚ್ಕೊಳಕ್ ಶುರು ಮಾಡ್ತಾರೆ. ಪ್ರಿಯಾ ಕಿರ್ಚಿದನ್ನ ಕೇಳಿ ಹಾಲಲ್ಲಿ ಕೂತಿದ್ದಂತ ರಘು ರೂಮ್ ಒಳಗ್ ಓಡ್ ಬರ್ತಾನೆ. ರೂಮ್ ಒಳಗ್ ಓಡ್ ಬಂದಂತ ರಘು ಪ್ರಿಯಾ ಹತ್ರ ಏನಾಯ್ತು ಅಂತ ಕೇಳಿದಾಗ ಪ್ರಿಯಾ ಯಾರೋ ನನ್ನ ಹೊಟ್ಟೆ ಮೇಲೆ ಕೈಯಿಂದ ಮುಟ್ಟಿ ಸವರ್ದಂಗಾಯ್ತು, ಆ ಕೈನ ಪಕ್ಕಕ್ಕೆ ಸರಿಸಿದಾಗ ಕೈಗಳು ಬಿಸಿಯಾಗಿದ್ದಿದ್ರಿಂದ ನಾನು ಜೋರಾಗಿ ಕೂಕ್ಕೊಂಡೆ, ಮತ್ತೆ ರೂಮಲ್ಲಿ ಯಾರೋ ಇದ್ದಾರೆ ಅಂತ ಹೇಳ್ತಾರೆ. ಆಗ ರಘು ರೂಮಲ್ಲಿ ನನ್ನ ನಿನ್ನ ಬಿಟ್ರೆ ಬೇರೆ ಯಾರೂ ಇಲ್ಲ, ನೀನ್ ಯಾವ್ದೋ ಕೆಟ್ಟ ಕನ್ಸ್ ಕಂಡಿರ್ಬೇಕು, ಅದಕ್ಕೆ ಈ ತರ ಎಲ್ಲ ಮಾತಾಡ್ತಾ ಇದೀಯ ಅಂತ ಹೇಳ್ತಾನೆ. ಆಗ ಪ್ರಿಯಾ ಕೆಟ್ಟ ಕನ್ಸ, ಲಿಟ್ರಲಿ ನನ್ನ ಕೈ ನೋಡಿ ಮಾತಾಡು, ಎಷ್ಟು ಕೆಂಪಾಗಿದೆ ಅಂತ ಆಮೇಲೆ ನೀನೇ ಹೇಳ್ತೀಯ ಅಂತ ಹೇಳಿದಾಗ ರಘು ಕೂಡ ಕೈನ ಅಬ್ಸರ್ವ್ ಮಾಡ್ತಾನೆ. ಅಬ್ಸರ್ವ್ ಮಾಡಿ ನೀನ್ ಎಲ್ಲೋ ಮುಟ್ಟಿರ್ತೀಯ, ಅದಕ್ಕೋಸ್ಕರ ಅಲರ್ಜಿ ತರ ಆಗಿದೆ ಅಂತ ಹೇಳಿ ಅವಳನ್ನ ಸಮಾಧಾನ ಮಾಡ್ತಾನೆ. ಮತ್ತೆ ಅವತ್ತಿನ ದಿನ ರಾತ್ರಿ ಅವರಿಬ್ರು ಸ್ವಲ್ಪ ಆರಾಮಾಗಿ ಮಲಗ್ಬಿಡ್ತಾರೆ. ನೆಕ್ಸ್ಟ್ ದಿನ ರಘು ಕನ್ಸ್ಟ್ರಕ್ಷನ್ ಸೈಟ್ ಹತ್ರ ಹೋಗೋದಕ್ಕೆ ರೆಡಿ ಆಗ್ತಾ ಇರ್ತಾನೆ. ಆದ್ರೆ ಪ್ರಿಯಾ ನೋಡೋದಕ್ಕೆ ಸ್ವಲ್ಪ ಸಪ್ಪಗಾಗಿದ್ಲು. ಯಾಕಂದ್ರೆ ಅವಳು ಹಿಂದಿನ ದಿನ ರಾತ್ರಿ ನಡೆದಂತ ಘಟನೆ ಬಗ್ಗೆ ಯೋಚನೆ ಮಾಡ್ತಾ ಕೂತಿದ್ಲು. ರಘು ಪ್ರಿಯಾಳನ್ನ ನೋಡಿ ಯಾಕೆ ಈ ತರ ಕೂತಿದ್ಯಾ ಅಂತ ಕೇಳಿದಾಗ ಪ್ರಿಯಾ, ರಘು ನನ್ನ ದಯವಿಟ್ಟು ನಂಬು, ಹಿಂದಿನ ದಿನ ರಾತ್ರಿ ನನ್ನನ್ನ ನಿಜವಾಗ್ಲೂ ಯಾರೋ ಮುಟ್ಟಿದ್ರು ಅಂತ ತುಂಬಾ ಸ್ಟ್ರಾಂಗ್ ಆಗಿ ಹೇಳ್ತಾಳೆ. ಅದಕ್ಕೆ ರಘು ಪದೇ ಪದೇ ಅದ್ರ ಬಗ್ಗೆನೇ ಹೇಳ್ತಾ ಇರ್ಬೇಡ, ನಾನು ಹೇಳಿಲ್ವಾ ಯಾವ್ದೋ ಕೆಟ್ಟ ಕನ್ಸಿರ್ಬೇಕು, ಅಲ್ಲಿಂದಲ್ಲೇ ಬಿಟ್ಬಿಡು ಅದನ್ನ ಅಂತ ಹೇಳ್ತಾನೆ. ಅದಕ್ಕೆ ಪ್ರಿಯಾ ಕೂಡ ಸರಿ ಆಯ್ತು ಬಿಡು ಅಂತ ಸುಮ್ನಾಗ್ತಾಳೆ. ರಘು ಕೆಲ್ಸಕ್ಕೆ ಹೋದ ನಂತರ ಪ್ರಿಯಾ ಬಾಲ್ಕನಿನಲ್ಲಿ ಕೂತ್ಕೊಂಡು ಕಾಫಿ ಕುಡಿತಾ ಇರ್ತಾಳೆ. ಆಗ ಮನೆಯ ಕಾಲಿಂಗ್ ಬೆಲ್ ರಿಂಗ್ ಆಗೋ ಶಬ್ದ ಕೇಳ್ಬರತ್ತೆ. ಪ್ರಿಯಾ ಯಾರು ಅಂತ ಮನೆ ಬಾಕಲ್ನ ತೆಗೆದ್ ನೋಡಿದಾಗ ಒಂದು ಹೆಂಗ್ಸ್ ನಿಂತಿದ್ಲು. ಯಾರ್ ನೀವು ಅಂತ ಕೇಳಿದಾಗ ಆಗ ಹೆಂಗ್ಸು, ಸೆಕ್ಯೂರಿಟಿ ಗಾರ್ಡ್ ನಿಮ್ ಮನೇಲಿ ಕೆಲ್ಸ ಇದೆ ಅಂತ ಹೇಳಿದ್ರು, ನಾನು ಈ ಬಿಲ್ಡಿಂಗ್ ಅಲ್ಲಿರೋ ಕೆಲವು ಫ್ಲಾಟ್ಗಳಲ್ಲಿ ಮನೆ ಕೆಲಸ ಮಾಡ್ತೀನಿ ಅಂತ ಆ ಹೆಂಗ್ಸ್ ಹೇಳ್ತಾರೆ. ಆಗ ಪ್ರಿಯಾ, ಹೌದು ನನಗೆ ಕೆಲ್ಸದವ್ರು ಬೇಕಾಗಿದ್ದಾರೆ, ಆದ್ರೆ ನನ್ ಜೊತೆನೆ 24 ಗಂಟೆ ಇದ್ದು ಕೆಲ್ಸಗಳನ್ನ ಮಾಡ್ಕೊಡ್ಬೇಕಾಗತ್ತೆ, ಯಾಕಂದ್ರೆ ನಾನು 7 ತಿಂಗಳು ಗರ್ಭಿಣಿ, ನನ್ನ ಕೈಯಲ್ಲೆಲ್ಲ ಅಷ್ಟೊಂದು ಕೆಲಸ ಮಾಡಕ್ಕಾಗಲ್ಲ ಅಂತ ಹೇಳ್ತಾರೆ. ಅದಕ್ಕ ಕೆಲ್ಸದವ್ರು, ನೋಡಿ ಅಮ್ಮವ್ರೆ, ಇಡೀ ದಿನ ಎಲ್ಲ ನಿಮ್ ಜೊತೆ ಕೆಲಸ ಮಾಡ್ಕೊಡಕ್ಕಂತೂ ಆಗಲ್ಲ, ಬೇಕಾದ್ರೆ ಅರ್ಧ ದಿನ ಇದ್ದು ಕೆಲಸ ಮಾಡ್ಕೊಡ್ತೀನಿ. ಆದ್ರೆ ಅದಕ್ಕಿಂತ ಮುಂಚೆ ನಾನು ನಿಮ್ಗೊಂದು ಸಲಹೆ ಕೊಡಕ್ ಇಷ್ಟಪಡ್ತೀನಿ. ಈ ಫ್ಲ್ಯಾಟ್ನ ಬಿಟ್ಟು ಬೇರೆ ಎಲ್ಲಾದ್ರೂ ಇರೋದಕ್ಕೆ ವ್ಯವಸ್ಥೆ ಮಾಡ್ಕೊಳ್ಳಿ, ಯಾಕಂದ್ರೆ ಅಂತ ಹೇಳ್ತಾ ಇದ್ದಂಗೆನೆ ಕಿಚನ್ ಅಲ್ಲಿ ಯಾವ್ದೋ ಒಂದು ಪಾತ್ರೆ ಜೋರಾಗಿ ಬಿದ್ದಂತ ಶಬ್ದ ಕೇಳ್ಬರತ್ತೆ. ಕಿಚನ್ ಒಳಗೆ ಆ ಕೆಲ್ಸದವಳು ಮತ್ತೆ ಪ್ರಿಯಾ ಓಡೋಗ್ ನೋಡಿದಾಗ ಅಲ್ಲೊಂದು ಕಪ್ಪು ಬೆಕ್ಕು ಕಂಡು ಬರತ್ತೆ. ಆ ಬೆಕ್ಕನ್ ನೋಡ್ತಾ ಇದ್ದಂಗೆ ಆ ಮನೆ ಕೆಲಸದವಳು ಮನೆಯಿಂದ ಈಚೆ ಹೋಗಿ ಲಿಫ್ಟ್ ಒಳಗೆ ಓಡೋಗ್ತಾಳೆ. ಮತ್ತೆ ಆ ಲಿಫ್ಟ್ ಸೆಕೆಂಡ್ ಫ್ಲೋರ್ ಇಂದ ಗ್ರೌಂಡ್ ಫ್ಲೋರ್ ಬರೋದೊಳಗೆ ಆ ಕೆಲಸದವ್ರಿಗೆ ಕಿವಿಯಿಂದ ಮೂಗಿಂದ ರಕ್ತ ಹೊರಗ್ ಬಂದು ಲಿಫ್ಟ್ ಒಳಗೆ ಮೃತ ಹೊಂದಿರ್ತಾರೆ. ಈ ದೃಶ್ಯವನ್ನ ನೋಡಿದಂತ ಅಲ್ಲಿನ ಸೆಕ್ಯೂರಿಟಿ ಗಾರ್ಡ್ ಜೋರಾಗಿ ಕೂಗ್ತಾ ಅಕ್ಕಪಕ್ಕದವ್ರನ್ನೆಲ್ಲ ಕರೀತಾನೆ. ಏನಕ್ಕೆ ಸೆಕ್ಯೂರಿಟಿ ಗಾರ್ಡ್ ಈ ರೀತಿ ಕಿರ್ಚಾಡ್ತಾ ಇದ್ದಾನೆ ಅಂತ ಪ್ರಿಯಾ ಗ್ರೌಂಡ್ ಫ್ಲೋರ್ಗೆ ಹೋಗಿ ನೋಡಿದಾಗ ಅವಳ ಮನೆಗೆ 10 ನಿಮಿಷಕ್ಕೆ ಮುಂಚೆ ಬಂದಂತ ಕೆಲಸದವಳು ಆ ಲಿಫ್ಟ್ ಒಳಗೆ ಮೃತ ಹೊಂದಿದ್ದನ್ನ ನೋಡಿ ಪ್ರಿಯಾ ಶಾಕ್ ಆಗ್ತಾಳೆ. ಅಲ್ಲಿದ್ದವರೆಲ್ಲ ಪ್ರಿಯಾನ ನೋಡಿ, ನೀವು ಪ್ರೆಗ್ನೆಂಟ್ ಇದ್ದೀರಾ, ನೀವು ಇದನ್ನೆಲ್ಲ ನೋಡ್ಬಾರ್ದು, ಫಸ್ಟ್ ಮನೆ ಒಳಗೆ ಹೋಗಿ ಅಂತ ಅವ್ರನ್ನ ಮನೆ ಕಳಿಸ್ತಾರೆ. ಮತ್ತೆ ಪ್ರಿಯಾ ಕೂಡ ಮನೆಗೆ ಹೋಗಿ ಶಾಕಲ್ಲೇ ಒಬ್ಳೇ ಕೂತಿರ್ತಾಳೆ. ಸಾಯಂಕಾಲ ಆಗ್ತಾ ಇದ್ದಂಗೆ ರಘು ಮನೆಗೆ ಬರ್ತಾನೆ. ಪ್ರಿಯಾ ಸೈಲೆಂಟ್ ಆಗಿದ್ದನ್ನ ನೋಡಿ ರಘು ಏನಾಯ್ತು ಅಂತ ಕೇಳಿದಾಗ ಪ್ರಿಯಾ ಅಲ್ಲಿ ನಡೆದಂತ ಘಟನೆ ಬಗ್ಗೆ ವಿವರಿಸ್ತಾಳೆ. ಅದಕ್ಕೆ ರಘು, ಇದ್ರಲ್ಲಿ ನಿನ್ ತಪ್ಪೇನಿದೆ, ಅವಳಿಗೇನೋ ಹೆಲ್ತ್ ಇಶ್ಯೂಸ್ ಇರ್ಬೋದೇನೋ, ಅದಕ್ಕೆ ಹಂಗಾಗಿರ್ಬೋದು ಅಂತ ಹೇಳಿ ಮತ್ತೆ ಪ್ರಿಯಾನ ಸಮಾಧಾನ ಮಾಡಕ್ ಶುರು ಮಾಡ್ತಾನೆ. ಆಗ ಪ್ರಿಯಾ, ನಾವಿಲ್ಲಿಗೆ ಬಂದು ಬರೀ 2-3 ದಿನ ಅಷ್ಟೇ ಆಗಿರೋದು, ಅಷ್ಟೊಳಗೆ ಏನೇನೋ ನಡೀತಾ ಇದೆ, ನನ್ಗೆ ಯಾಕೋ ಇಲ್ಲಿರೋದಕ್ಕೆ ಇಷ್ಟ ಆಗ್ತಾ ಇಲ್ಲ, ಇಲ್ಲಿಂದ ಹೊರಟೋಗ್ಬಿಡೋಣ ಅಂತ ಹೇಳ್ತಾಳೆ. ಆಗ ರಘು, ಸುಮ್ನೆ ಏನೇನೋ ಯೋಚನೆ ಮಾಡ್ಬೇಡ, ಊಟ ಮಾಡಿ ಮಲ್ಕೋ, ನಾಳೆ ಇದ್ರ ಬಗ್ಗೆ ಮಾತಾಡೋಣ ಅಂತ ಹೇಳಿ ಸುಮ್ನಾಗ್ತಾನೆ. ಸರಿ ಅಂತ ಹೇಳಿ ಪ್ರಿಯಾ ಅವತ್ತಿನ ದಿನ ಹಾಗೋ ಹೇಗೋ ಕಷ್ಟ ಬಿದ್ದು ಮಲಗ್ದಾಗ ಅವಳಿಗೊಂದ್ ಕನ್ಸ್ ಬೀಳತ್ತೆ. ಆ ಕನ್ಸಲ್ಲಿ ಮನೆಗ್ ಬಂದಂತ ಕೆಲಸದವಳು ಲಿಫ್ಟ್ ಒಳಗ್ ಹೋಗಿ ನಿಂತ್ಕೊಂಡಾಗ ಲಿಫ್ಟ್ ಒಳಗೆ ಯಾವ್ದೋ ಒಂದು ಕಪ್ಪು ನೆರಳು ಆ ಮನೆ ಕೆಲಸದವಳು ಹಿಂದೆ ಹೋಗಿ ನಿಂತು ಜೋರಾಗಿ ಕಿರ್ಚಿದ್ರಿಂದ ಅವಳ ಕಿವಿಯಿಂದ ಬಾಯಿಂದ ರಕ್ತ ಬಂದಿದ್ದನ್ನ ಪ್ರಿಯಾ ಕನ್ಸಲ್ಲಿ ನೋಡ್ತಾಳೆ. ಆ ಕನ್ಸ್ ಬೀಳ್ತಾ ಇದ್ದಂಗೆ ಪ್ರಿಯಾ ಗಾಬರಿಯಿಂದ ಎದ್ದು ನೀರನ್ನ ಕುಡಿದು ಮಲಗ್ದಿರ ಹಾಗೆ ಬೆಡ್ ಮೇಲೆ ಕೂತಿರ್ತಾಳೆ. ತಿರ್ಗಾ ಬೆಳಗಿನ ಜಾವ ತನಕ ಕರೆಕ್ಟ್ ಆಗಿ ನಿದ್ದೆ ಬರ್ದಿರ ಹುಷಾರ್ ತಪ್ತಾಳೆ. ರಘು ಪ್ರಿಯಾಳ ಪರಿಸ್ಥಿತಿ ನೋಡಿ ನೆಕ್ಸ್ಟ್ ದಿನ ಕೆಲ್ಸಕ್ಕೆ ಹೋಗ್ಲಿಲ್ಲ. ಮತ್ತೆ ಅವತ್ತಿನ ದಿನ ಮಧ್ಯಾಹ್ನನೇ ಆ ಫ್ಲಾಟ್ ಒಳಗೆ ಒಂದು ಭಯಾನಕ ಘಟನೆ ನಡೆಯುತ್ತೆ. ರಘು ಪ್ರಿಯಾಗೆ ಊಟ ಮಾಡಿಸಿ ಹಾಲಿಗೆ ಬಂದು ಟಿವಿ ನೋಡ್ತಾ ಕೂತಿರ್ತಾನೆ. ಆಗ ರಘುಗೆ ಇದ್ದಕ್ಕಿದ್ದಂಗೆ ಯಾರೋ ಅಳ್ತಾ ಇರೋ ಶಬ್ದ ಕೇಳ್ಬರತ್ತೆ. ಮೋಸ್ಟ್ಲಿ ಪ್ರಿಯಾ ಏನೋ ಎದ್ದಿ ರೂಮ್ ಒಳಗೆ ಅಳ್ತಾ ಇರ್ಬೋದು ಅಂತ ರೂಮ್ ಹತ್ರ ಹೋಗಿ ನೋಡಿದಾಗ ರೂಮ್ ಬಾಕ್ಲು ಒಳಗಿಂದ ಲಾಕ್ ಆಗಿತ್ತು. ಮತ್ತೆ ರಘು ಈಚೆಯಿಂದ ರೂಮ್ ಬಾಕಲ್ನ ಜೋರಾಗಿ ಬಡಿತಾ, ಪ್ರಿಯಾ ರೂಮ್ ಬಾಕಲ್ನ ಯಾಕೆ ಹಾಕೊಂಡಿದ್ಯಾ, ಯಾಕೆ ಒಳಗ್ ಕುತ್ಕೊಂಡು ಈ ತರ ಅಳ್ತಾ ಇದ್ಯಾ ಅಂತ ಜೋರಾಗಿ ಕೂಗಕ್ ಶುರು ಮಾಡ್ತಾನೆ. ರೂಮ್ ಒಳಗಿಂದ ಪ್ರಿಯಾ ಜೋರಾಗಿ ನನ್ನ ಕಾಪಾಡು ನನ್ನ ಕಾಪಾಡು ಅಂತ ಕಿರಿಚ್ತಾ ಇರೋ ಶಬ್ದ ಕೇಳ್ಬರತ್ತೆ. ಮತ್ತೆ ರೂಮ್ ಒಳಗೆ ರೂಮಲ್ಲಿದ್ದಂತ ವಸ್ತುಗಳೆಲ್ಲ ಕೆಳಗ್ ಬಿದ್ದು ಒಡೆದೋದಂಗೆ ಶಬ್ದಗಳು ಕೇಳ್ಬರ್ತಾ ಇದ್ವು. ರಘು ಬಾಕ್ಲನ್ನ ತೆಗಿಯಕ್ಕಾಗದೆ ದುಃಖದಲ್ಲಿ ಈಚೆಯಿಂದ ಪ್ರಿಯಾನ ಕೂಗ್ತಾ ಬಾಕ್ಲಿಗೆ ಒಂದೆರಡೇಟು ಜೋರಾಗಿ ಕಾಲಲ್ಲಿ ಒದಿತಾ ಇದ್ದಂಗೆ ಬಾಗ್ಲು ಓಪನ್ ಆಗತ್ತೆ. ಬಾಗ್ಲು ಓಪನ್ ಆಗ್ತಾ ಇದ್ದಂಗೆ ರಘು ಒಳಗೋಗಿ ನೋಡಿದಾಗ ಪ್ರಿಯಾ ನೆಲದ ಮೇಲೆ ಬಿದ್ದಿದ್ಲು. ಮತ್ತೆ ನೆಲ ಪೂರ್ತಿ ರಕ್ತವಾಗಿತ್ತು. ಅವಳ ದೇಹದ ಮೇಲೆ ಉಗ್ರಿಂದ ಗೀಚಿರುವಂತ ಗುರುತುಗಳು ತುಂಬಾ ಕಂಡು ಬಂದ್ವು. ಮತ್ತೆ ಆ ರೂಮಿನ ಕಾರ್ನರ್ ಅಲ್ಲಿ ಯಾವ್ದೋ ಒಂದು ಹೆಣ್ಣಿನ ಆಕಾರ ನಿಂತಿರೋ ಹಾಗೆ ರಘು ಕಣ್ಣು ಕಂಡು ಬರುತ್ತೆ. ಮತ್ತೆ ಅದು ಕೆಲವೇ ಸೆಕೆಂಡ್ ಅಲ್ಲಿ ಮಾಯವಾಗತ್ತೆ. ತಕ್ಷಣ ರಘು ಪ್ರಿಯಾನ ಕರ್ಕೊಂಡು ಹತ್ರದಲ್ಲಿದ್ದಂತ ಹಾಸ್ಪಿಟ್ಲ್ಗೆ ಹೋದಾಗ ಅವಳಿಗೆ ಮಿಸ್ಕ್ಯಾರೇಜ್ ಆಗಿದೆ ಅಂತ ಗೊತ್ತಾಗತ್ತೆ. ಈ ವಿಷಯ ಗೊತ್ತಾಗ್ತಾ ಇದ್ದಂಗೆ ರಘು ಕೂಡ ಅಲ್ಲೇ ಮೂರ್ಛೆ ತಪ್ಪಿ ಬಿದ್ದೋಗ್ತಾನೆ. ಪ್ರಿಯಾನ ಮತ್ತೆ ರಘುನ ಹಾಸ್ಪಿಟಲ್ ಅಲ್ಲಿ ನೋಡಕ್ ಬಂದಂತ ಸೆಕ್ಯೂರಿಟಿ ಮತ್ತೆ ಅವ್ರ ಮನೆ ನೇಬರ್ಸ್ ಅವ್ರನ್ನ ನೋಡಿ ಬೇಜಾರಾಗ್ತಾರೆ. ಆ ಸೆಕ್ಯೂರಿಟಿ ರಘು ಹತ್ರ, ಸರ್ ನನ್ನ ದಯವಿಟ್ಟು ಕ್ಷಮಿಸ್ಬಿಡಿ, ಎಲ್ಲ ನಂದೇ ತಪ್ಪು, ಮುಂಚೆನೆ ನಾನು ನಿಮ್ಗೆ ವಿಷಯನ ತಿಳಿಸ್ಬೇಕಾಗಿತ್ತು ಅಂತ ಹೇಳಿ ಜೋರಾಗಿ ಅಳಕ್ ಶುರು ಮಾಡ್ತಾನೆ. ಆಗ ರಘು, ನೀವ್ ಏನ್ ಹೇಳ್ಬೇಕಂತ ಇದ್ದೀರೋ ಕರೆಕ್ಟ್ ಆಗಿ ಕಂಪ್ಲೀಟ್ ಆಗಿ ಹೇಳಿ, ಮತ್ತೆ ನಾನು ಆ ಮನೆಯಲ್ಲಿ ಒಂದು ಹೆಣ್ಣಿನ ಆಕಾರವನ್ನು ನೋಡ್ದೆ, ಅದೇನು ಅಂತ ಅರ್ಥ ಆಗಿಲ್ಲ, ಕರೆಕ್ಟ್ ಆಗಿ ಯಾರಾದ್ರೂ ಹೇಳಿ ಅಂತ ಕೇಳ್ಕೊಂತಾನೆ. ಅದಕ್ಕೆ ಸೆಕ್ಯೂರಿಟಿ ಗಾರ್ಡ್, ಸರ್ ಸ್ವಲ್ಪ ತಿಂಗಳ ಕೆಳಗಡೆ ನೀವಿದ್ದಂತ ಫ್ಲಾಟ್ ಅಲ್ಲಿ ನಿಮ್ ಕಂಪ್ನಿಯ ಪ್ರಾಜೆಕ್ಟ್ ಮ್ಯಾನೇಜರ್ ಒಬ್ರು ವಾಸವಾಗಿದ್ರು. ಆ ಪ್ರಾಜೆಕ್ಟ್ ಮ್ಯಾನೇಜರ್ ಹೆಂಡತಿಗೆ ಯಾವ್ದೋ ಒಂದು ಹೆಲ್ತ್ ಇಶ್ಯೂ ಇದ್ದಿದ್ರಿಂದ ಅವಳು ತಾಯಿಯಾಗಕ್ಕಾಗ್ಲಿಲ್ಲ. ಆದ್ರಿಂದ ಅವಳ ಮಾನಸಿಕ ಸ್ಥಿತಿ ಕೂಡ ತುಂಬಾ ಹಾಳಾಗೋಗಿತ್ತು. ಆಗ ಪ್ರಾಜೆಕ್ಟ್ ಮ್ಯಾನೇಜರ್ಗೆ ಡಾಕ್ಟರ್ ಒಂದು ವಿಷಯವನ್ನ ಸಜೆಸ್ಟ್ ಮಾಡ್ತಾನೆ. ಅದೇನಂದ್ರೆ, ನಿಮ್ಗೇನಾದ್ರೂ ಮಕ್ಳು ಬೇಕಿದ್ದಲ್ಲಿ ಸರೋಗಸಿಯ ಸಹಾಯದ ಮೂಲಕ ನೀವು ಮಕ್ಕಳನ್ನ ಮಾಡ್ಕೊಬಹುದು ಅಂತ ಹೇಳ್ತಾರೆ. ಆದ್ರಿಂದ ಪ್ರಾಜೆಕ್ಟ್ ಮ್ಯಾನೇಜರ್ ಸರೋಗಸಿ ಮದರ್ನ ಸಹಾಯ ತಗೊಂತಾನೆ. ಆದ್ರೆ ಸಹಾಯ ಮಾಡ್ಬೇಕಂತ ಬಂದಂತ ಆ ಸರೋಗಸಿ ಮದರ್ನೇ ಆ ಪ್ರಾಜೆಕ್ಟ್ ಮ್ಯಾನೇಜರ್ ಇಷ್ಟಪಡ್ತಾನೆ. ಮತ್ತೆ ಆ ಸರೋಗಸಿ ಮದರ್ ಕೂಡ ಅವನ್ನ ಪ್ರೀತಿಸೋಕ್ ಶುರು ಮಾಡ್ತಾಳೆ. ಮತ್ತೆ ಆ ಪ್ರಾಜೆಕ್ಟ್ ಮ್ಯಾನೇಜರ್ಗೆ ನೀನ್ ನನ್ನ ಮದ್ವೆ ಆದ್ರೆ ಮಾತ್ರ ಈ ಮಗುನ ನಾನು ನಿನಗೆ ಕೊಡ್ತೀನಿ ಅಂತ ಬ್ಲಾಕ್ ಮೇಲ್ ಮಾಡಕ್ ಶುರು ಮಾಡ್ತಾಳೆ. ಆಗ ಪ್ರಾಜೆಕ್ಟ್ ಮ್ಯಾನೇಜರ್ ಈ ಮಗುಗೋಸ್ಕರ ನಾನ್ ಏನ್ ಬೇಕಾದ್ರೂ ಮಾಡಕ್ ಸಿದ್ಧ ಅಂತ ಹೇಳ್ತಾನೆ. ಆಗ ಸರೋಗೆಸಿ ಮದರ್, ನೀನ್ ನಿನ್ನ ಹೆಂಡ್ತಿನ ಹೇಗಾದ್ರೂ ಮಾಡಿ ನಮ್ಮಿಂದ ದೂರ ಮಾಡಿದ್ರೆ ಈ ಮಗುನ ನಾನು ನಿನ್ಗೆ ಹೆತ್ಕೊಡ್ತೀನಿ ಅಂತ ಹೇಳ್ತಾಳೆ. ಪ್ರಾಜೆಕ್ಟ್ ಮ್ಯಾನೇಜರ್ ಆ ಮಗು ಬೇಕೇ ಬೇಕು ಎಂಬ ಹುಚ್ಚಲ್ಲಿ ಅವನ ಸ್ವಂತ ಹೆಂಡತಿಗೆನೆ ವಿಷ ಹಾಕಿ ಕೊಲ್ತಾನೆ. ಮತ್ತೆ ರೂಮಿಗೆ ಬೆಂಕಿ ಹಾಕಿ ಅವಳನ್ನ ಕಂಪ್ಲೀಟ್ ಆಗಿ ಸುಟ್ಟಾಕ್ತಾನೆ. ಮತ್ತೆ ಅಕ್ಕಪಕ್ಕದವ್ರು ಕೂಡ ಶಾರ್ಟ್ ಸರ್ಕ್ಯೂಟ್ ಇಂದ ಬೆಂಕಿ ಹತ್ಕೊಂಡು ಇವ್ರು ತೀರ್ಕೊಂಡ್ರು ಅಂತ ಸುಮ್ನಾಗ್ತಾರೆ. ಆದ್ರೆ ಕೆಲವು ಎವಿಡೆನ್ಸ್ಗಳು ಸಿಕ್ಕಿದ್ರಿಂದ ಆ ಪ್ರಾಜೆಕ್ಟ್ ಮ್ಯಾನೇಜರ್ ಪೊಲೀಸ್ ಹತ್ರ ಸಿಕ್ಕಾಕೊಂಡು ನಿಜಾನ ಬಾಯ್ಬಿಡ್ತಾನೆ. ಮತ್ತೆ ಪ್ರಿಯಾ 7 ತಿಂಗಳು ಗರ್ಭಿಣಿ ಆದ್ರಿಂದ ಆ ಆತ್ಮ ಅವಳನ್ನ ಸೆರೋಗೆಸಿ ಮದರ್ ಅಂತ ತಿಳ್ಕೊಂಡು ಅವಳ ಮೇಲೆ ಹಲ್ಲೆ ಮಾಡಿದೆ ಅಂತ ಸೆಕ್ಯೂರಿಟಿ ಗಾರ್ಡ್ ಹೇಳ್ತಾನೆ. ಈ ಘಟನೆ ಆದ ನಂತರ ಪ್ರಿಯಾನ ಹಾಸ್ಪಿಟಲ್ ಇಂದ ಡಿಸ್ಚಾರ್ಜ್ ಮಾಡಿಸಿ ರಘು ಮೈಸೂರು ಕರ್ಕೊಂಡು ಹೊರಟ್ಬಿಡ್ತಾನೆ. ಈ ಒಂದು ಇನ್ಸಿಡೆಂಟ್ ಆದ ನಂತರ ಪ್ರಿಯಾ ಕೂಡ ಮಾನಸಿಕವಾಗಿ ಅಸ್ವಸ್ಥಳಾಗ್ತಾಳೆ. ಮತ್ತೆ ಇಷ್ಟು ವರ್ಷದಲ್ಲಿ ಪ್ರಿಯಾಗೆ 3 ಮಿಸ್ಕ್ಯಾರೇಜ್ ಆಗಿದೆ. ಅದಕ್ಕೆ ರೀಸನ್ ಇವತ್ತಿಗೂ ಯಾರು ಕಂಡುಹಿಡಿಯಕ್ಕಾಗ್ತಾ ಇಲ್ಲ. ಮಗು ಇಲ್ದಿರ ಗಂಡ ಹೆಂಡತಿ ತುಂಬಾನೇ ನರಳಾಡ್ತಾ ಇದ್ದಾರೆ. ಇವತ್ತಿನ ಈ ಕಂಟೆಂಟ್ ಹೇಗಿತ್ತು ಅಂತ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಮತ್ತೆ ನನ್ನ ಹಾರರ್ ಸ್ಟೋರೀಸ್ ಇಷ್ಟ ಆಗಿದ್ದಲ್ಲಿ ನನ್ನ ಚಾನೆಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Stay tuned.